ಇಲ್ಲಿ ಒಂದು ಗಾಳಿಪಟ ಉತ್ಸವ ಒಂದು ಮಾಡಬೇಕು. ಈಗ ದೊಡ್ಡ ದೊಡ್ಡ ನಗರಗಳಲ್ಲಿ ಯಾವ ರೀತಿ ಗಾಳಿಪಟ ಉತ್ಸವ ಮಾಡ್ತಾರೋ, ನಮ್ಮ ಅಥಣಿ ಜನರಿಗೆ, ಅಥಣಿಯ ಜನರ ಮಕ್ಕಳಿಗೆ ನೋಡುವಂತ ಅವಕಾಶ ಕಲ್ಪಿಸ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಐದಾರು ವರ್ಷಗಳಿಂದ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಆದರೆ ಕಾರಣಾಂತರಗಳಿಂದ ಅದು ಹಾಗೆ ಮುಂದೂಡ್ತಾ ಬಂದಿತ್ತು. ಇವತ್ತು ಮಂಗಳೂರು ಇರ್ಬೋದು, ಬೆಳಗಾವಿ ಇರ್ಬೋದು, ಹುಬ್ಳಿ ಇರ್ಬೋದು, ದೊಡ್ಡ ದೊಡ್ಡ ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಜನವರಿ ಬಂತು ಅಂತಂದ್ರೆ ಈ ಒಂದು ಗಾಳಿಪಟ ಉತ್ಸವಗಳು ಎಲ್ಲ ಕಡೆ ಆಗ್ತದೆ. ಇದು ಇಡೀ ವಿಶ್ವದ ಎಲ್ಲ ಕಡೆ ಈ ಒಂದು ತಿಂಗಳಲ್ಲಿ ಆಗುತ್ತನ್ನು ನಾವು ನೋಡ್ತಾ ಬಂದಿದ್ದೇವೆ. ಅದೇ ರೀತಿ ಪ್ರ ಪ್ರಥಮ ಬಾರಿಗೆ ಅಥಣಿಯಲ್ಲಿ ಒಂದು ಗಾಳಿಪಟ ಉತ್ಸವಕ್ಕೆ ಒಂದು ನಾವು ಚಾಲನೆಯನ್ನು ಕೊಡುವಂತ ಒಂದು ಪ್ರಯತ್ನವನ್ನ ನಮ್ಮ ರೋಟರಿ ಎಲ್ಲ ಜನ ಸೇರ್ಕೊಂಡು ನಾವು ಮಾಡಿದ್ದೇವೆ. ಇದೊಂದು ಹೊಸ ಪ್ರಯೋಗ. ಈ ಒಂದು ಹೊಸ ಪ್ರಯೋಗಕ್ಕೆ ಎಲ್ಲ ಮಾಧ್ಯಮ ಮಿತ್ರರ, ಅಥಣಿಯ ಎಲ್ಲ ಜನರ ಸಹಕಾರವನ್ನ ನಾವು ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಈಗ ಏನಾಗ್ಬಿಟ್ಟದಂದ್ರೆ, ಗ್ರಾಮೀಣ ಕ್ರೀಡೆಗಳನ್ನ ನಾವು ಹುಡುಕುವಂತ ಪರಿಸ್ಥಿತಿ ಬಂದೈತಿ. ನಮಗಿಂತ ಹಿರಿಯರಿದ್ದಾಗ ಇದ್ದ ಆಟಗಳು ನಾವಿದ್ದಾಗಿರ್ಲಿಲ್ಲ ಆಗೋದನ್ನ ನಾವು ನೋಡ್ತಾ ಇದ್ದೇವೆ. ಮೊಬೈಲ್ ಹಾವಳಿಯಿಂದ ಇವತ್ತಿನ ಮಕ್ಕಳು, ಇವತ್ತಿನ ಯುವ ಪೀಳಿಗೆ ಗ್ರಾಮೀಣ ಕ್ರೀಡೆಗಳಿಂದ ದೂರ ಸರಿತಾ ಇರೋದನ್ನ ನಾವೆಲ್ಲ ನೋಡ್ಕೊಂಡಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಹಳೆಯ ಏನು ಇವು ಕ್ರೀಡೆಗಳನ್ನ ಇವತ್ತಿನ ಯುವ ಪೀಳಿಗೆಗೆ ಪರಿಚಯ ಮಾಡುವಂತ ಒಂದು ಉದ್ದೇಶ ಇಟ್ಕೊಂಡು, ಇಲ್ಲಿಯ ಜ- ಹಳೆಯ ಜನರ ಒಂದು ತಾವೇನು ಚಿಕ್ಕವರಿದ್ದಾಗ ಗಾಳಿಪಟವನ್ನು ಹಾರಿಸ್ತಾ ಇದ್ರಲ್ಲ, ಆ ಒಂದು ನೆ- ನೆನಪುಗಳನ್ನ ಮೆಲುಕು ಹಾಕುವಂತ ಒಂದು ಸಂದರ್ಭ ಒದಗಿಸುವಂತ ದೃಷ್ಟಿಯಿಂದ ಈ ಒಂದು ಮಕ್ಕಳ ಮನಸ್ಸಿಗೆ ಮುದ ನೀಡುವಂತ ಒಂದು ಚಿಕ್ಕ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ರೋಟರಿ ಸಂಸ್ಥೆ ಮಾಡ್ತಾ ಇದೆ. ಇವತ್ತಿನ ದಿವಸ ರೋಟರಿ ಸಂಸ್ಥೆಯಿಂದ ನಾವು ಈ ಒಂದು ಗಾಳಿಪಟ ಉತ್ಸವವನ್ನು ಆಯೋಜನೆ ಮಾಡ್ತೇವೆ ಅಂತ ನಾವು ಪತ್ರಿಕಾ ಒಂದು ಜಾಹೀರಾತು ಪ್ರಕಟಣೆಯನ್ನು ಕೊಟ್ಟಾಗ ನಗರದ ಬಹುತೇಕ ಎಲ್ಲ ಶಾಲೆಗಳಿಂದ ಒಳ್ಳೆಯ ಪ್ರತಿಕ್ರಿಯೆ, ಹಳ್ಳಿಗಳಿಂದ ಸಹಿತ ಒಳ್ಳೆಯ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಇಲ್ಲಿವರೆಗೆ ಒಂದು ಸಾವಿರದ ನಲವತ್ಮೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಗಾಳಿಪಟ ಉತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದಕ್ಕಿಂತ ಬಹುಮುಖ್ಯ ಅಂದ್ರೆ, ಇವತ್ತಿನ ವಿದ್ಯಾರ್ಥಿಗಳಿಗೆ ಗಾಳಿಪಟ ಹಾರಿಸೋದು ಆ, ಯಾವ ರೀತಿ ಅದನ್ನ ಹಾರಿಸ್ಬೋದು ಅನ್ನೋದು ತೋರಿಸೋದಕ್ಕೆ ಕರ್ನಾಟಕದ ಖ್ಯಾತ ಐದರಿಂದ ಆರು ಜನ ಎಕ್ಸ್ಪರ್ಟ್ ಗಾಳಿಪಟ ಕೈಟ್ ಫ್ಲೈಯರ್ಸ್ ಅಂತ ಏನ್ ಹೇಳ್ತೀವಿ, ಅವರು ಕರ್ನಾಟಕದ ಐದಾರು ಜನ ಅತ್ಯಂತ ಖ್ಯಾತ ಕೈಟ್ ಫ್ಲೈಯರ್ಸು ಅಥಣಿಗೆ ಅವತ್ತು ಬರ್ತಾ ಇದ್ದಾರೆ. ಅವರಿಗೆ ಆದ ಒಂದು ಪ್ರತ್ಯೇಕ ಒಂದು ಸ್ಥಳವನ್ನ ನಿಗದಿ ಮಾಡಿ ಅವರಿಂದಲೂ ಸಹಿತ ನಾವು ಪ್ರದರ್ಶನ ಕೊಡುವಂತ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಬರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗಾಳಿಪಟವನ್ನ ನಾವೇ ಉಚಿತವಾಗಿ ಕೊಡ್ತಾ ಇದ್ದೇವೆ. ಜೊತೆಗೆ ಮಾಂಜಾದಾರದಿಂದ ಆಗುವ ಒಂದು ಅನೇಕ ದುರ್ಘಟನೆಗಳನ್ನು ನಾವು ನೋಡಿದ್ದೇವೆ. ಅದಕ್ಕಾಗಿ ಮಾಂಜಾದಾರ ಬಳಕೆಗೆ ಇಲ್ಲಿ ಅವಕಾಶ ನೀಡಿಲ್ಲ. ದಾರದ್ದು ದಾರವನ್ನು ಸಹಿತ ನಾವೇ ಕೊಡ್ತಾ ಇದ್ದೇವೆ. ಜೊತೆಗೆ ಭಾಗವಹಿಸುವ ಎಲ್ರಿಗೂ ಒಂದು ಸರ್ಟಿಫಿಕೇಟ್ ಅನ್ನ ಕೊಡುವಂತ ವ್ಯವಸ್ಥೆಯನ್ನ ನಮ್ಮ ರೋಟರಿ ಸಂಸ್ಥೆ ಮಾಡಿದೆ. ಮುಖ್ಯವಾಗಿ ಈ ಒಂದು ಕ್ರೀಡೆಯಲ್ಲಿ ಈ ಗಾಳಿಪಟ ಉತ್ಸವದಲ್ಲಿ ಭಾಗವಹಿಸಬೇಕು ಅವರು. ಈ ಮೂಲಕ ಗಾಳಿಪಟ ಉಸ್- ಏನು ಈಗ ಜನರಿಂದ ಮರೆ ಆಗ್ತಾ ಇದೆ, ಅದಕ್ಕೆ ಒಂದು ಪುನರ್ಜೀವ ಕೊಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಯಾವುದೇ ಒಂದು ಪ್ರವೇಶ ಫೀ ಇಲ್ಲ, ಉಚಿತವಾಗಿ ಎಲ್ಲರೂ ಭಾಗವಹಿಸಬಹುದು. ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಯಾರೇ ಅಥಣಿಯ ಜನ, ಅಥಣಿ ಹೊರಗಡೆ ಜನ, ಎಲ್ಲಿ ಇದಕ್ಕೆ ಯಾವುದೇ ಒಂದು ಆ, ಏನಂತ ಹೇಳ್ತೀವಿ, ನಿರ್ಬಂಧನೆ ಇಲ್ಲ. ಯಾರು ಬೇಕಾದ್ರೂ, ಎಲ್ಲಿಯವರು ಬೇಕಾದ್ರೂ ಬಂದು ಭಾಗವಹಿಸಬಹುದು. ಮುಕ್ತ ಅವಕಾಶ ಇದೆ. ಜನವರಿ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ಭೋಜರಾಜ್ ದೇಸಾಯಿ ಕ್ರೀಡಾಂಗಣದಲ್ಲಿ ಈ ಒಂದು ಗಾಳಿಪಟ ಉತ್ಸವ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಜೆ ಇ ಸೊಸೈಟಿಯವರು ಮೈದಾನವನ್ನ ಒದಗಿಸುವುದ್ರ ಮೂಲಕ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇನ್ನರ್ ವೀಲ್ ಸಂಸ್ಥೆಯವರು, ಮಂಗಸೂಳಿ ಪ್ರತಿಷ್ಠಾನ, ರೋಟ್ರ್ಯಾಕ್ಟ್ ಸಂಸ್ಥೆ, ಇಂಟ್ರ್ಯಾಕ್ಟ್ ಸಂಸ್ಥೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನ ಆ, ಮಾಡ್ತಾ ಬಂದಿದ್ದಾರೆ. ಬಹುಮುಖ್ಯವಾಗಿ ಈ ಕಾರ್ಯಕ್ರಮದ ಒಂದು ಪ್ರಾಯೋಜನೆಯನ್ನ ಪ್ರಾಯೋಜಕತ್ವವನ್ನ R N A land developers ಅವರು ವಹಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ನಮಗೆ ಬಹಳಷ್ಟು ಮುಖ್ಯವಾದಂತ ಒಂದು ಬೆಂಬಲವನ್ನ, ಹಣಕಾಸಿನ ಬೆಂಬಲವನ್ನ R N A land developers ಅವರು ಮಾಡಿದ್ದಾರೆ. ಆ, ಈ ವಿದ್ಯಾರ್ಥಿಗಳು, ಅವರ ಶಿಕ್ಷ ಅವರ ಪಾಲಕರು, ಶಿಕ್ಷಕರು ಎಲ್ಲರನ್ನೂ ಈ ಒಂದು ಗಾಳಿಪಟ ಉತ್ಸವಕ್ಕೆ ನಾವು ಆಹ್ವಾನಿಸ್ತಿದ್ದೇವೆ. ಯಾಕಂದ್ರೆ ನಾವು ಎರಡ್ ಸಾವಿರದ ಆರರಲ್ಲಿ ಮಂಗಸೂಳಿ ಪ್ರತಿಷ್ಠಾನ ಮಾಡಿದಾಗ ಇಲ್ಲಿ ಬಹಳಷ್ಟು ಜನ ಪತ್ರಕರ್ತರು ಅವಾಗಿದ್ರು. ಆ, ಎರಡ್ ಸಾವಿರದ ಆರರಲ್ಲಿ ಹಾಸ್ಯೋತ್ಸವವನ್ನ ಮಾಡಿದಾಗ ಪತ್ರಕರ್ತರೇ ಎಲ್ಲ ಒಂದು ಆ, ದೇಣಿಗೆಯನ್ನ ಎತ್ತಿ ಆ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದು ನಾವು ನೋಡಿದ್ದೇವೆ. ಅದಾದ್ಮೇಲೆ ಇಲ್ಲಿವರೆಗೂ ಸಹಿತ ತಾವೆಲ್ಲ ಮಾಧ್ಯಮ ಮಿತ್ರರು ನಮ್ಮ ರೋಟರಿ ಸಂಸ್ಥೆಯ ಪ್ರತಿಯೊಂದು ಕಾರ್ಯದಲ್ಲಿ ಸಹಕಾರ ಮಾಡ್ತಾ ಬಂದಿದ್ದೀರಿ. ಈ ಕಾರ್ಯಕ್ರಮದಲ್ಲೂ ತಾವು ಸಹಕಾರ ನೀಡಿ ಈ ಒಂದು ಆ, ಒಂದು ಪ್ರಯತ್ನ ಏನು ಮಾಡಿದ್ದೇವೆ, ಈ ಒಂದು ಪ್ರಯ- ಪ್ರಯತ್ನಕ್ಕೆ ತಾವು ಸಹಿತ ಆ, ಹೊಸ ಪ್ರಯೋಗ ಅಂತ ನಾವು ಹೇಳ್ತೀವಿ. ಹೊಸ ಪ್ರಯೋಗಕ್ಕೆ ತಮ್ಮ ಬೆಂಬಲವನ್ನ, ಅಥಣಿಯ ಮಹಾಜನತೆಯ ಬೆಂಬಲವನ್ನ ನಾವು ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆ, ಬಂದಿದ್ದಕ್ಕೆ ನಾನು.